ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಮೊದಲಿಗೆ ಎಲ್ರಿಗೂ Gowri Ganesha habba ದ ಹಾರ್ದಿಕ ಶುಭಾಶಯಗಳು. ನಾನು ಮೂರು ಗಂಟೆಗೆ ಎದ್ದೆ. ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ದೇವ್ರಿಗೆ ದೀಪ ಹಚ್ಚಿದಾಯಿತು. ಐಶು ಎದ್ದಿದ್ದಾಳೆ ಮೂರು ಗಂಟೆಗೇನೆ, ಅವಳೇ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ದಾಳೆ. ನಾನು Naagapanchami ದಿವಸ ತನಿ ಎರೆಯೋದಕ್ಕಾಗಿರಲಿಲ್ಲ. ಇವತ್ತು ನಾವು Nagara Panchami ಪೂಜೆ ಮಾಡ್ತೀವಿ, ಅಂದರೆ Nagara pooje ಮಾಡ್ತೀವಿ. Naagapanchami ದಿವಸ ಆಗಲಿಲ್ಲ ಅಂದರೆ Ganesha habba ದಿವಸ, ಚೌತಿ ದಿವಸ ಕೂಡ ನಾವು ತನಿ ಎರಿತೀವಿ. ಈಗ ದೇವರಿಗೆ ಪ್ರಸಾದಕ್ಕೆ ನೈವೇದ್ಯಕ್ಕೆಲ್ಲ ನಾನು ಎಳ್ಳನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೋತಿದ್ದೀನಿ. ಸಣ್ಣ ಸಣ್ಣ ಮಣ್ಣಿರುತ್ತೆ ಮತ್ತು ಧೂಳಿರುತ್ತೆ. ಎಳ್ಳನ್ನು ತೊಳೆದು ಕ್ಲೀನ್ ಮಾಡಿಕೊಂಡು ನಾನು Chigali ಮಾಡ್ಕೊಳ್ಳೋದಕ್ಕೋಸ್ಕರ ಎಳ್ಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೇನರಲ್ಲಿ ಹಾಕ್ಕೊಂಡು ನೀರೆಲ್ಲ ಸೋಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬಟ್ಟೆ ಮೇಲೆ ಹರಡಿ ಬೆಳಿಗ್ಗೆಗೆ ನಾನು ನೈವೇದ್ಯ ಮಾಡ್ಕೊಳ್ಳೋದ್ರಿಂದ ಎಳ್ಳು ಅಷ್ಟರಲ್ಲೆಲ್ಲ ಚೆನ್ನಾಗಿ ಒಣಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಎಳ್ಳಿನ ಉಂಡೆ ಅಥವಾ Chigali ತುಂಬ ಕ್ಲೀನ್ ಮಾಡ್ಕೊಂಡು ಮಾಡೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಈಗ Hasi thambittu ಮಾಡ್ತಾಯಿದ್ದೀನಿ. ಹಸಿ ತಂಬಿಟ್ಟಿಗೆ ಒಂದು ಇನ್ನೂರೈವತ್ತು ಗ್ರಾಮಷ್ಟು ಅಕ್ಕಿನ ಒಂದು ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡು ಸ್ಟೇನರಲ್ಲಿ ನೀರೆಲ್ಲ ಹೋಗಿದೆ. ಈಗ ಇದನ್ನು ಕೂಡ ಬಟ್ಟೆ ಮೇಲೆ ಹರಡ್ತೀನಿ. ನಾನು ನೈವೇದ್ಯ ಮಾಡ್ಕೊಳ್ಳೋದು ಬೆಳಿಗ್ಗೆಗೆ, ಅಷ್ಟರೊಳಗಡೆ ಎಳ್ಳು ಕೂಡ ಅಕ್ಕಿ ಎರಡೂ ಕೂಡ ಒಣಗಿರುತ್ತೆ ಚೆನ್ನಾಗಿ. ಈಗ ಅಕ್ಕಿ ನೋಡಿ ಒಣಗಿದೆ ಚೆನ್ನಾಗಿ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋತೀನಿ. ಅಕ್ಕಿನ ನೆನೆಸಿ ಮಾಡ್ಕೊಂಡಿರೋದ್ರಿಂದ ತುಂಬಾ ಸಾಫ್ಟಾಗಿ ಆಗುತ್ತೆ ಅಕ್ಕಿ ಹಿಟ್ಟು, ತುಂಬ ಬೇಗ ಆಗುತ್ತೆ. ಈಸಿಯಾಗಿ ಮಿಕ್ಸಿ ಜಾರಲ್ಲೇ ನಾವು ಮಾಡ್ಕೋಬೋದು. ಮತ್ತು ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇರೋದ್ರಿಂದ ನೋಡಿ ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಾಗಿದೆ. ಈಗ ಇದಕ್ಕೆ ಒಣ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಒಂದು ನೂರು ಗ್ರಾಮಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಇನ್ನೂರೈವತ್ತು ಗ್ರಾಮಷ್ಟು ಅಕ್ಕಿಗೆ ನೂರು ಗ್ರಾಮ್ ಬೆಲ್ಲ ಸೇರಿಸ್ಕೊಂಡು ಮತ್ತೆ ಒಂದು ಸಾರಿ ಪೌಡ್ರು ಮಾಡ್ಕೋತೀನಿ. ನೋಡಿ ಈಗ ಪೌಡ್ರ್ ಆಗಿದೆ, ತುಂಬಾ ಸಾಫ್ಟಾಗಿದೆ ಪೌಡ್ರು, ತುಂಬ ಚೆನ್ನಾಗಾಗಿದೆ ಪೌಡ್ರು. ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. Hasi thambittu ತುಂಬಾ ರುಚಿಯಾಗಿರುತ್ತೆ. ನನಗಂತೂ Hasi thambittu ತುಂಬ ತುಂಬ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತೀನಿ ನಾನು. ಹಾಗೆ ನಮ್ಮ ಕಡೆ ಎಲ್ಲ ಊರ ಹಬ್ಬದ ಟೈಮಲ್ಲೆಲ್ಲ ಹಸಿ ತಂಬಿಟ್ಟಿನ ಆರತಿ ಮಾಡ್ತೀವಿ. ನನ್ನ ಮನೆಯಲ್ಲೂ ಕೂಡ ಹಸಿ ತಂಬಿಟ್ಟಿನ ಆರತಿ ಅಮ್ಮಂಗೆ ಮಾಡ್ತಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ತಂಬಿಟ್ಟಿನ ಆರತಿ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಈಗ ತಂಬಿಟ್ಟೆಲ್ಲ ರೆಡಿ ಆಗ್ತಿದೆ. ಬಾಯಲ್ಲಿಟ್ಟರೆ ಕರಗೋ ಹಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಆದಷ್ಟು ಸ್ವಲ್ಪ ಸಾಫ್ಟಾಗಿರಬೇಕು. ತುಂಬ ಈಸಿ ಮೆಥಡ್ ಮಾಡ್ಕೊಳ್ಳೋದು. ನನಗೆ ತುಂಬ ತುಂಬಾ ಇಷ್ಟ, ಮನೇಲಿ ಮಕ್ಳಿಗೂ ಕೂಡ ತುಂಬಾ ಇಷ್ಟ. ಈಗ Hasi thambittu ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ರುಚಿಯಾಗಿರುತ್ತೆ. ಈಗ Chigali ಮಾಡ್ಕೋತಾ ಇದ್ದೀನಿ. ಚಿಗಳಿಗೂ ಎಳ್ಳೆಲ್ಲ ನೋಡಿ ಚೆನ್ನಾಗಿ ಡ್ರೈ ಆಗಿದೆ. ಇದನ್ನು ಕೂಡ ಎಲ್ಲ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಕಪ್ಪೆಳ್ಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ರೆಗ್ಯುಲರಾಗಿ ತಿಂದರೂ ಕೂಡ ತುಂಬಾ ಒಳ್ಳೆಯದು.
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಇದನ್ನು ರೆಗ್ಯುಲರಾಗಿ ನಾನಂತೂ ತಿಂತಾನೇ ಇರ್ತೀನಿ. ಇದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ನಾನು ಎಳ್ಳಿಲಿ ಒಂದು ಇನ್ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಅಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ತುಂಬ ರುಬ್ಕೊಳ್ಳಲ್ಲ, ಮೀಡಿಯಮ್ ಆಗಿ ಒಂದು ಹದಕ್ಕೆ ರುಬ್ತೀನಿ ಅಷ್ಟೇ. ತುಂಬಾ ಸಾಫ್ಟ್ ಮಾಡ್ಕೊಳ್ಳಲ್ಲ. ನೋಡಿ ಈ ರೀತಿ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು, ಒಂದು ಮುಕ್ಕಾಲು ಭಾಗ ಚೆನ್ನಾಗಿ ನಾನು ರುಬ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಇದು ಚೆನ್ನಾಗಿರುತ್ತೆ. ಆದ್ದರಿಂದ ಈ ಥರ ನಾನು ಮಾಡೋದು. ಚಿಗಳಿನ ತುಂಬ ಚೆನ್ನಾಗಿ ಆ ಎಣ್ಣೆ ಅಂಶ ಬರುತ್ತಲ್ಲ ಕಪ್ಪೆಳ್ಳಲ್ಲಿ, ಆ ಎಣ್ಣೆ ಅಂಶ ತುಂಬ ಚೆನ್ನಾಗಿ ನೋಡಿ ಬೆಲ್ಲದ ಜೊತೆ ತುಂಬ ಚೆನ್ನಾಗಿದಾಗಿದೆ. ಈಗ ಉಂಡೆ ಕಟ್ಕೊಳ್ಳೋದು ತುಂಬ ಸುಲಭ, ತುಂಬಾ ಈಸಿ. ಇದನ್ನು ರೆಗ್ಯುಲರಾಗಿ ತಿಂದಷ್ಟು ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನೋಡಿ Chigali ಉಂಡೆಗಳನ್ನ ಆದಷ್ಟು ಚಿಕ್ಕ ಚಿಕ್ಕದಾಗೆ ಮಾಡ್ಕೊತಿದ್ದೀನಿ. ಮಕ್ಳಿಗೆ ತುಂಬ ಇಷ್ಟ. ಚಿನ್ನಿ ಇದನ್ನು ತುಂಬ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಅವಳ ಅವಳೊಬ್ಳಿಗೆ ಇವಾಗ ನಾನು ಅವಾಯ್ಡ್ ಮಾಡಿಸ್ತೀನಿ ತಿನ್ನೋದು. ಐಶುಗೆ ಚೆನ್ನಾಗೇ ಕೊಡ್ತೀನಿ, ಚೆನ್ನಾಗಿ ತಿಂತಿರ್ತಾಳೆ ಅವಳು. ಇದು ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ ಈ ಸ್ವೀಟ್ನ. ನೋಡಿ Chigali ಎಲ್ಲ ಆಯಿತು. ದೇವ್ರಿಗೆ ಫಸ್ಟು ನೈವೇದ್ಯ ಆಗೋದೇ ತಡ. ನಾನು ದೇವ್ರ ನೈವೇದ್ಯ ಇಟ್ಟು ತೆಗೆದು ಇಟ್ಟರೆ ಸಾಕು, ಅದು ಮತ್ತಿನ್ನೊಂದು ಎರಡು ಅವರಿಗೆ ಕಾಣೋದೇ ಇಲ್ಲ, ಅಷ್ಟು ಬೇಗ ಖಾಲಿ ಆಗಿಬಿಟ್ಟಿರುತ್ತೆ. ಇದೊಂದೇ ಸ್ವೀಟ್ ಅಷ್ಟು ಬೇಗ ಖಾಲಿ ಆಗೋದು. ಈಗ ನೋಡಿ Chigali ಉಂಡೆ ರೆಡಿಯಾಗಿದೆ. ಇದು ಕೂಡ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ನೀವು ನೋಡಿದ್ರಿ, ಒಂದು ಸಾರಿ ಖಂಡಿತ ಟ್ರೈ ಮಾಡಿ ನೋಡಿ. Chigali ಉಂಡೆ ಎಲ್ಲ ರೆಡಿಯಾಗಿದೆ. ಹೇಗೆ ಕಾಣ್ತಿದೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಈಗ ಪ್ರಸಾದ ಎಲ್ಲ ರೆಡಿಯಾಗಿದೆ. Nagara pooje ಗೆ ಹೊರಡೋ ಸಮಯ. ಈಗ ನಾನು ಬೆಳಿಗ್ಗೆ ಬಂದಾಗ ಟೈಮ್ ಐದು ಕಾಲಾಗಿತ್ತು. ಅದು ನಾನು ನಾನೇ ಮೊದಲು ಬರ್ತಾಯಿದ್ದೀನಿ ಫಸ್ಟ್ ಅಂದ್ಕೊಂಡು ಬಂದೆ. ಆದರೆ ನನಗಿಂತ ಮುಂಚೆನೇ ಬೇರೆ ಒಬ್ಬರು ಬಂದು ಪೂಜೆ ಮಾಡ್ತಾಯಿದ್ರು. ಅವ್ರು ಪೂಜೆ ಮಾಡೋ ತನಕ ವೆಯ್ಟ್ ಮಾಡಿ ಅವ್ರದ್ದೆಲ್ಲ ಪೂಜೆ ಮುಗಿದ ಮೇಲೆ ನಾನು ನೀರೆಲ್ಲ ಹಾಕಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಬೆಳಿಗ್ಗೆ ಬೇಗನೆ ಹೊರಟು ಬಿಡ್ತೀನಿ. ನಾನು ಮಧ್ಯಾಹ್ನದ ಮೇಲೆ ಹೋಗಿ ಪೂಜೆ ಮಾಡೋದಿಲ್ಲ. ಮಧ್ಯಾಹ್ನದ ಮೇಲೆ ಹೋಗಿ ಪೂಜೆ ಮಾಡಿದ್ರೆ ತುಂಬಾ ರಶ್ ಆಗಿಬಿಡುತ್ತೆ. ಆಮೇಲೆ ಮತ್ತು ಬೇರೆಯವರೆಲ್ಲ ಪೂಜೆ ಮಾಡಿ ತುಂಬಾ ಹೂವೆಲ್ಲ ಇಟ್ಬಿಟ್ಟಿರ್ತಾರೆ. ಆಗ ನಾವು ಹೋಗಿ ಪೂಜೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆನೇ ಹೋದರೆ ಅವ್ರ ಪೂಜೆ ಜೊತೆಗೆ ನಮ್ಮ ಪೂಜೆ ಆ ಥರ, ಅಂದರೆ ಯಾರ ಪೂಜೆ ಅನ್ನೋದು ಗೊತ್ತಾಗೋದಿಲ್ಲ. ಬೆಳಿಗ್ಗೆನೇ ಬೇಗ ಹೋಗಿ ಪೂಜೆ ಮಾಡೋದ್ರಿಂದ ನಾವು ಅಮ್ಮನ್ನೆಲ್ಲ ಕ್ಲೀನ್ ಮಾಡಿ ನಾಗಪ್ಪನ್ನೆಲ್ಲ ಪೂ ಕ್ಲೀನ್ ಮಾಡಿಕೊಂಡು ನಮ್ಮ ಪೂಜೆನ ಒಪ್ಪಿಸ್ಕೊಳ್ಬೇಕು ಅಂಥೇಳಿ ದೇವರನ್ನು ಆವಾಹನೆ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು. ನಾನು ಪ್ರತಿ ವರ್ಷ ಹೀಗೆ ಮಾಡೋದು. ಮತ್ತು ಇನ್ನೊಂದು, ಇಲ್ಲಿ ನಾನು ಪೂಜೆ ಮಾಡ್ತಾ ಮಾಡ್ತಾ ಇರುವಂಥ ವಿಧಾನ ನಮ್ಮ ತಾಯಿ ನನಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ, ನಮ್ಮ ತಾಯಿ ಕೂಡ ಹೇಗೆ ಪೂಜೆ ಮಾಡ್ತಾರೆ ಅದೇ ರೀತಿಯೇ ನಾನು ಪೂಜೆ ಮಾಡ್ತಾ ಇರೋದು. ಒಬ್ಬೊಬ್ಬರ ಪದ್ಧತಿಗೆ ಒಂದೊಂದು ಥರ ಇರುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಪೂಜೆ ಮಾಡ್ತಾರೆ. ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಏನು ಮಾಡ್ಕೊಂಡು ಬಂದಿದ್ದೀವಿ ಆ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ಕಮೆಂಟ್ ಹಾಕಬೇಡಿ. ಕಮೆಂಟ್ ಹಾಕೋದಿದ್ರೆ ನೋಡ್ಕೊಂಡು ಕಮೆಂಟ್ ಹಾಕಿ ದಯವಿಟ್ಟು. ಇದು ನಾನು ಮಾಡ್ತಾ ಇರೋವಂಥ ವಿಧಾನ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರವ್ರ ಪದ್ಧತಿಗೆ ಅವ್ರವ್ರ ಪೂಜೆಗಳು ಮಾಡ್ಕೊತಾರೆ.
ದೇವರಿಗೆ ನಾಗಪ್ಪನಿಗೆ ಹೆಚ್ಚಿಗೆ ಹಳದಿ ಹೂವು ತುಂಬಾ ಇಷ್ಟ, ಆದ್ದರಿಂದ ಹಳದಿ ಹೂವು ಇಡ್ತಾಯಿದ್ದೀನಿ. ಈ ಹೂವನ್ನೆಲ್ಲ ನಿನ್ನೆ ರಾತ್ರಿ ನಾನೇ ಪೋಣಿಸಿದ್ದೆ, ಸೂಜಿನಲ್ಲಿ ಪೋಣಿಸ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೆ. ಈಗ ಗೆಜ್ಜೆ ವಸ್ತ್ರ ಎಲ್ಲ ತೋಡಿಸಿದ್ದೀನಿ, ದಾರ ಹಸಿ ದಾರ ಹಾಕಿದ್ದೀನಿ, ಮೂರೆಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಅರ್ಶಿಣದಿಂದ ಒಂದು ರಂಗೋಲಿ ಇಟ್ಟು ದೇವ್ರಿಗೆ ತಂದಿರೋಂಥ ನೈವೇದ್ಯನೆಲ್ಲ ಇಡ್ತಾಯಿದ್ದೀನಿ. ದೇವ್ರನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಎಲ್ಲ ದೇವ್ರ ಮೇಲೂ ಅರ್ಶಿನ ಹಚ್ಚಿದ್ದೀನಿ ಚೆನ್ನಾಗಿ. ಆಮೇಲೆ ಗಂಧ ಮತ್ತು ಅರ್ಶಿನ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಣೆಗಿಟ್ಟು ಕುಂಕುಮ ಇಟ್ಟಿದ್ದೀನಿ. ಇಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಹಣ್ಣುಗಳನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಹಸಿ ಕಡಲೆಕಾಳು ಹಾಗೆ Chigali ತೊಂಬಿಟ್ಟನ್ನು ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಈಗ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಮೊದಲು ದೇವರಿಗೆ ಒಂದಷ್ಟು ಶ್ಲೋಕ ನಾನು ಇಲ್ಲಿಂದಾನೇ ಮನೆಯಿಂದನೇ ತೊಗೊಂಡು ಹೋಗಿದ್ದೆ. ಆ ಶ್ಲೋಕಗಳನ್ನೆಲ್ಲ ಹೇಳ್ಕೊಂಡು ದೇವ್ರನ್ನ ಆವಾಹನೆ ಮಾಡಿಕೊಂಡು ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಇಲ್ಲಿ ವಿಡಿಯೋ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆದ್ದರಿಂದ ನಾನು ಎಷ್ಟು ಎಷ್ಟು ಮೇಜರಾಗಿ ತೋರಿಸ್ಬೋದು ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಲು ತುಪ್ಪ ಹಾಕ್ತಾಯಿದ್ದೀನಿ. ಹಾಲು ತುಪ್ಪ ಸೇರಿಸ್ಕೊಂಡು ನಾನು ದೇವರಿಗೆ ಹಾಕ್ತಾಯಿದ್ದೀನಿ. ಕೊಬ್ಬರಿನಲ್ಲಿ ಹಾಕ್ತಾಯಿದ್ದೀನಿ. ಇದು ಕೊಬ್ಬರಿನಲ್ಲೇ ಹಾಕಬೇಕು, ಆದ್ದರಿಂದ ನಾನು ಕೊಬ್ಬರಿನಲ್ಲಿ ಹಾಕ್ತಾಯಿದ್ದೀನಿ. ಈಗ ಐಶು ಹಾಕ್ತಿದ್ದಾಳೆ. ಮಕ್ಕಳೆಲ್ಲ ಬಂದಿದ್ದಾರೆ ಬೆಳಿಗ್ಗೆ ಬೇಗನೆ ಮೂರು ಗಂಟೆಗೆ. ಅವರು ನನ್ನ ಜೊತೆಗೇ ಎದ್ದರು. ಐಶು ಎಲ್ಲ ಮನೆ ಕೆಲಸ ಎಲ್ಲ ಅವಳೇ ಮಾಡಿದ್ಲು. ಮಾಡಿ ಬೆಳಿಗ್ಗೆನೇ ಆಗಿರೋದ್ರಿಂದ ಅಷ್ಟಾಗೇನು ಅವ್ರುಗಳು ರೆಡಿ ಆಗಲಿಲ್ಲ. ತುಂಬ ಸುಸ್ತು, ನಿದ್ದೆ ಬರ್ತಿದೆ ಅಂತಿದ್ರು. ಚಿನ್ನಿ ನೇ ಹಾಲಾಕಕ್ಕೆ ಹೋದ್ಲು, ಹೂ ಬಿತ್ತು, ಒಳ್ಳೆಯದು ಏನೋ. ಆ ಚಿನ್ನಿಗೆ ಒಂದು ಇನ್ಫೆಕ್ಷನ್ ಪ್ರಾಬ್ಲಮ್ ಇದೆ, ಸುಮಾರು ಅವಳು ಹುಟ್ಟಿದಾಗಿಂದ ಅದಿದೆ. ಆರು ತಿಂಗ್ಳಿಗೆ ಒಂದು ಸಾರಿ ಅದು ಕಾಲಲ್ಲಿ ಬಂದ್ಬಿಡುತ್ತೆ, ಕಾಲಲ್ಲಿ ಮತ್ತು ಕೈಯಲ್ಲಿ. ಎಲ್ಲ ದೇವ್ರ ಪೂಜೆ ಮಾಡಿದ್ದಾಯಿತು, ನಾಗಪ್ಪನ ಪೂಜೆ ಮಾಡಿದ್ದಾಯಿತು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾಯಿತು, ಎಲ್ಲ ಡಾಕ್ಟ್ರುಗಳ್ನು ಕೂಡ ನೋಡಿದ್ದಾಯಿತು. ಆದರೂ ಅವಳಿಗೇನೋ ವಾಸಿನೇ ಆಗ್ತಾಯಿಲ್ಲ. ಅದು ಸೂಕ್ಷ್ಮ ಅದೇ ಅಂತ ಹೇಳ್ತಾರೆ. ಕಾಲಲ್ಲೆಲ್ಲ ಅದೇ ಥರ ಅವಳಿಗೆ ಸ್ವಲ್ಪ ಪಾಪ ತುಂಬಾ ಪಾಡು ಪಡ್ತಿರ್ತಾಳೆ. ಅದು ಆಗಾಗ ಬಂದರೆ ಹೋಗೋದೇ ಇಲ್ಲ, ಎಷ್ಟು ಕ್ರೀಮ್ ಹಾಕಿದ್ರು ಕೂಡ ಗಾಯ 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 ಮತ್ತು ಒಂಥರ ಮಚ್ಚೆ ಮಚ್ಚೆ ಥರ ಕಾಲೆಲ್ಲ ಆಗ್ಬಿಟ್ಟಿದೆ. ಅದು ನನಗೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೆ ದೇವ್ರ ಹತ್ರ ಚೆನ್ನಾಗಿ ಬೇಡ್ಕೊಮ್ಮ, ಬೇಗ ವಾಸಿ ಮಾಡಪ್ಪ ಅಂಥೇಳಿ, ಏನಾದರೂ ದೋಷ ಇದ್ದರೆ ಆಗತ್ತೋ ಏನೋ ಅಂಥೇಳಿ ಅವಳ ಕೈಲಿ ಪೂಜೆ ಎಲ್ಲ ಮಾಡಿಸ್ದೆ. ಈಗ ನಾನು ಮಂಗಳಾರತಿ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಯ್ತಾ ಬಂತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಟೈಮ್ ಆಲ್ರೆಡಿ ಐದು ಮುಕ್ಕಾಲು ಆಯ್ತಾ ಬಂತು. ತುಂಬ ಕತ್ಲಿದೆ, ನೀವು ನೋಡ್ಬೋದು. ಇನ್ನೇನು ಬೆಳಕಾಗ್ತಾಯಿದೆ. ಆರು ಗಂಟೆ ಒಳಗಡೆ ನನ್ನ ಪೂಜೆ ಎಲ್ಲ ಮುಗೀತಾ ಬಂತು. ದೇವ್ರ ಹತ್ರ ಈಗ ಚೆನ್ನಾಗಿ ಬೇಡ್ಕೊಂಡು ಪೂಜೆ ಎಲ್ಲ ಮಾಡಿದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ನಿನ್ನೆ ಸಂಜೆ ನಾನೇ ಮಾಡ್ಕೊಂಡು ಇಟ್ಕೊಂಡಿದ್ದೆ.
ದೇವ್ರಿಗೆ ಹಾಕೋದಿಕ್ಕೆ ಅಂತ ಅರ್ಶಿಣದಲ್ಲಿ ಮಾಡಿರುವಂಥ ಗೆಜ್ಜೆ ವಸ್ತ್ರನ ಹಾಕಿದ್ದೀನಿ. ಅರ್ಶಿಣದಲ್ಲಿಂದ ಮಾಡಿರುವಂಥ ಗೆಜ್ಜೆ ವಸ್ತ್ರ ನಾಗಪ್ಪಂಗೆ ತುಂಬಾ ಇಷ್ಟ. ಐಶು ಈಗ ಮಂಗಳಾರತಿ ಮಾಡ್ತಾಯಿದ್ದಾಳೆ, ಚಿನ್ನಿ ಮಂಗಳಾರತಿ ಮಾಡ್ತಾಯಿದ್ದಾಳೆ. ಚೆನ್ನಾಗಿ ಬೇಡ್ಕೊಳ್ರಿ, ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಹಾಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕಳೆದೋಗುತ್ತೆ. ನಾಗಪ್ಪನ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತೇಳಿ ಹೇಳ್ದೆ. ಚೆನ್ನಾಗಿ ಬೇಡ್ಕೊಂಡು ಪೂಜೆ ಮಾಡ್ಗಳು ಮಾಡ್ತಾಯಿದ್ದಾರೆ. ಹಾಗೆ ಬೆಲ್ಲ ತೊಗೊಂಡೋಗಿದ್ದೆ, ಬೆಲ್ಲದ ಆರತಿ ಮಾಡ್ತಾಯಿದ್ದೀನಿ. ಬೆಲ್ಲದ ಆರತಿಗೆ ಬೆಲ್ಲ ಇಟ್ಕೊಂಡಿದ್ದೀನಿ. ಈಗ ಚಿನ್ನಿದೆಲ್ಲ ಮುಗಿದ್ಮೇಲೆ ಬೆಲ್ಲದ ಆರತಿ ಮಾಡಿದರೆ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲೇ ಪ್ರಸಾದನೆಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊತೀವಿ. ಬೆಳಿಗ್ಗೆ ಒಳ್ಳೆ ಗಾಳಿ ಬರ್ತಾಯಿತ್ತು. ದೇವಸ್ಥಾನ ಕೂಡ ಇದೆ ಇಲ್ಲಿ, ಆದ್ದರಿಂದ ದೇವ್ರ ದರ್ಶನ ಮಾಡ್ಕೊಂಡು ಹಾಗೆ ಹೊರಡೋಣ ಅಂತೇಳಿ ಈಗ ಬೆಲ್ಲದ ಆರತಿ ಮಾಡ್ತಾಯಿದ್ದೀನಿ ದೇವರಿಗೆ. ಇದೇ ರೀತಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ಸುಮಾರು ವರ್ಷದಿಂದ. ಅದರಿಂದ ನಾನು ಬೆಳಿಗ್ಗೆ ಬೇಗನೆ ಹೋಗಿ ಪೂಜೆ ಮಾಡ್ಕೊಂಡು ಬಿಡ್ತೀನಿ. ಮೊದಲಿಗೆ ನಮ್ಮ ಪೂಜೆನ ನಾವು ಪೂಜೆ ಮಾಡ್ತಾಯಿದ್ದೀವಿ, ಒಪ್ಪಿಸ್ಕೊಪ್ಪ ಸ್ವಾಮಿ ಅಂತೇಳಿ ಒಂದಷ್ಟು ಶ್ಲೋಕಗಳನ್ನ ಮಂತ್ರಗಳನ್ನ ಹೇಳ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಬರ್ತೀನಿ. ನಾನು ಯಾವ ಯಾವುದೇ ಪೂಜೆ ಆಗಲಿ ಮನೆಯಲ್ಲೇ ಆಗಲಿ ಆದಷ್ಟು ಬೆಳಿಗ್ಗಿನ ಜಾವನೇ ಮಾಡಿದ್ರೆ, ಸೂರ್ಯ ಹುಟ್ಟೋಕ್ಕೂ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಆ ಪೂಜೆ ಸಲ್ಬಿಡುತ್ತೆ. ಅದಕ್ಕೆ ಯಾವುದೇ ರೀತಿ ಸಮಯನ ನೋಡೋವಂಥ ಅವಶ್ಯಕತೆ ಇರೋದಿಲ್ಲ ಅಂತೇಳಿ ನಾನು ಎಲ್ಲ ಪೂಜೆನೂ ಬೆಳಗ್ಗಿನ ಜಾವನೇ ಮಾಡ್ಕೊತೀನಿ. ಈಗ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ನಾವು ದೇವರಿಗೆ ನೈವೇದ್ಯ ಇಟ್ಟಾಗ ಬಾಳೆಹಣ್ಣಿನ ತೊಟ್ಟೆಲ್ಲ ಮುರಿದ್ಬಿಡ್ತೀವಿ. ಸೊ ಈಗ ದೇವರಿಗೆಲ್ಲ ನೈವೇದ್ಯನೆಲ್ಲ ಒಪ್ಪಿಸಿ ಒಪ್ಪಿಸ್ಕೊಪ್ಪ ಸ್ವಾಮಿ ಅಂಥೇಳಿ ದೇವ್ರ ಹತ್ರ ಅಕ್ಷತೆ ಎಲ್ಲ ಹಾಕಿ ಅರ್ಶಿಣದಿಂದ ಮಾಡ್ಕೊಂಡೋಗಿರೋ ಅಕ್ಷತೆ ತೊಗೊಂಡೋಗಿದ್ದೆ, ಅದೆಲ್ಲ ಹಾಕಿ ಮಾಡಿರೋ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳಿಕೊಂಡು ಪ್ರಸಾದ ತೊಗೊಂಡು ಅಲ್ಲಿಂದ ಹೊರಟಿದ್ದೀನಿ. ಈಗ ಮನೆಗೆ ಬಂದಿದ್ದೀನಿ. ಹೊಸ್ಲು ಪೂಜೆ ಎಲ್ಲ ಬೆಳಿಗ್ಗೆನೇ ನಾನು ಮಾಡಿಬಿಟ್ಟಿದ್ದೆ. ಈಗ ರೆಡಿಯಾಗಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ದೇವರಿಗೆ ಇವಾಗ ಕಾಮನ್ ಆಗೋಯ್ತು. ಒಂದು ತಿಂಗಳಿಂದ ಸಾಲು ಸಾಲು ಹಬ್ಬ ಆಗಿರೋದ್ರಿಂದ ಒಬ್ಬಟ್ಟು, ಪಾಯಸ, ವಡೆ, ಹಾಗೆ ಕೋಸಂಬರಿ, ಪಲ್ಯ ಇದೇನೆ ಮಕ್ಕಳು ನೋಡಿ ಕಾಮನ್ ಅಮ್ಮ ರೆಗ್ಯುಲರಾಗಿ ಇದೇ ಮಾಡ್ತೀಯ ಅಂತ ಇದ್ರು. ಆದರೆ ಈ ಸಾರಿ ಚಿಗಳಿಗಳು ಹಾಗೆ ಕಡುಬು ಮಾಡಿದ್ದೀನಿ, ಕಡಲೆಕಾಳು ಉಸ್ಲಿ ಮಾಡಿದ್ದೀನಿ. ಇದೆಲ್ಲ ದೇವ್ರಿಗೆ ನೈವೇದ್ಯ ಮಾಡಿದ್ದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನೋಡಿ, ಪು ನನ್ನ ಗ Gowri ganesha habba ಈ ರೀತಿ ಸೆಲೆಬ್ರೇಟ್ ಮಾಡಿದೆ. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.